ಬೋಲೋ ಭಾರತ್ ಮಾತಾ ಕಿ. ತಿಗಡಿ ಗ್ರಾಮದ ಎಲ್ಲ ದೇವಿ ದೇವಾದಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಕ್ಷೇತ್ರ ಶಿಕ್ಷಣ ಕಾರ್ಯಾಲಯ ಜೋಗಲ್ಗಿ ಶಿಕ್ಷಕರ ದಿನಾಚರಣೆ ಪ್ರಯುಕ್ತವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಸುಣದೋಳಿ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಆಸೀನತ ಎಲ್ಲ ಗೌರವಾನ್ವಿತ ಅಧಿಕಾರಿಗಳೇ, ನಮ್ಮ ಎಲ್ಲ ರಾಜಕೀಯ ಮುಖಂಡರೇ, ತಮಗೂ ಎಲ್ಲ ಅನಂತ ಅನಂತ ಕೋಟಿ ನಮಸ್ಕಾರ ಹೇಳ್ತಾ, ಇಲ್ಲಿ ಆಗಮಿಸಂತ ಎಲ್ಲ ನಮ್ಮ ಶಿಕ್ಷಕರ ಬಳಗ, ಎಲ್ಲ ತಾಯಂದಿರಿದಿರಿ, ಎಲ್ಲ ಗುರುಗಳಿದಿರಿ, ಮತ್ತೆಲ್ಲ ಗ್ರಾಮದ ಪ್ರಮುಖರಿದಿರಿ. ವಿಶೇಷವಾಗಿ ತಿಗಡಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ತಮಗೆಲ್ಲರಿಗೂ ಅನಂತ ಅನಂತ ಕೋಟಿ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ಶಿಕ್ಷಕರ ದಿನಾಚರಣೆ ಬಹಳ ಅದ್ದೂರಿಯಾಗಿ ತಿಗಡಿಯಲ್ಲಿ ಮಾಡ್ತಾ ಇದ್ವಿ. ಯಾಕಂದ್ರೆ ತಮಗೆಲ್ಲ ಗೊತ್ತಿದ್ದಂಗ ಪ್ರತಿ ವರ್ಷ ಒಂದೊಂದು ಊರನ್ನ ಆಯ್ಕೆ ಮಾಡ್ಕೊಂಡು ಹೋದ ಸಲ ಹೊಸಟಿಯಲ್ಲಿ ಮಾಡಿದ್ದೀವಿ. ಸೊ ಇವತ್ತು ತಿಗಡಿ ಗ್ರಾಮದಲ್ಲಿ ಮಾಡೋಣ ಅಂತೇಳಿ ನಿರ್ಣಯ ಮಾಡಿ ಬಹಳ ಅಚ್ಚುಕಟ್ಟಾಗಿ ಈ ಊರಿನ ಗ್ರಾಮದ ಎಲ್ಲ ಹಿರಿಯರು ತಿಗಡಿಯವರ ಬಹಳ ಸಹಕಾರ ಕೊಟ್ಟು ಬಹಳ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದಾಗ, ಪ್ರಥಮವಾಗಿ ತಿಗಡಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ನಿಮಗೂ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ಸೊ ಇವತ್ತಿನ ಈ ಶಿಕ್ಷಕರ ದಿನಾಚರಣೆ ಬಹಳ ವಿಶೇಷವಾಗಿದೆ. ಯಾಕಂದ್ರೆ ನಾವು ಸೆಪ್ಟೆಂಬರ್ 5ಕ್ಕೆ ಈ ಕಾರ್ಯಕ್ರಮ ಮಾಡಬೇಕಾಯ್ತು. ನೀನ್ ಈದ್ ಮಿಲಾದ್ ಕಾರ್ಯಕ್ರಮ ಇರೋದ್ರಿಂದ ವಿಶೇಷವಾಗಿ ಎಲ್ಲ ಕಡೆ ಕಾರ್ಯಕ್ರಮನ 6 ತಾರೀಕು ಮಾಡ್ತಂತೇಳಿ ಎಲ್ಲ ಕಡೆ ನಿರ್ಧಾರ ಮಾಡಿ ಇವತ್ತೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ರು. ತಾವೆಲ್ಲ ಶಿಕ್ಷಕರ ಬಳಗ ಬಂದು ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರೆ ಈ ವೇದಿಕೆ ಮೇಲಿದ್ದಂಥ ಎಲ್ಲ ಮುಖಂಡರು, ಅಧಿಕಾರಿಗಳು. ಇವತ್ತಿನ ಶಿಕ್ಷಕರ ದಿನಾಚರಣೆ ವಿಶೇಷ ಯಾಕೈತಂದ್ರೆ, ತಾವೆಲ್ಲರೂ ಗೊತ್ತಿದ್ದಂಗ ನಮ್ಮ ಅಜಿತ್ ಮನ್ನಿಕೇರಿಯವರು ಬಹಳ ವರ್ಷದಿಂದ ಈ BEO ಆಗಿ ಮೂಡಲಿ ವಲಯ ಕೆಲಸ ಮಾಡಿದ್ರು. ಸೊ ಇವತ್ತು ಅವ್ರು ಮತ್ತೆ DDP ಆಗಿ ಬಾಗಲಕೋಟೆಗೆ ಪ್ರಮೋಷನ್ ಆಗಿ ಅಲ್ಲಿ DDP ಆದ್ರು. ಒಂದ್ ಕಡೆ ಅವ್ರ ಪ್ರಮೋಷನ್ ಆಗಿ ಹೋಗೋ ಖುಷಿ ಇದೆ, ಇನ್ನೊಂದು ನಮ್ ಬಿಟ್ಟು ಹೋಗ್ತಾ ಒಂದ್ ಕಡೆ ದುಃಖ ಇದೆ. ಅಂದ್ರೆ ಒಂದ್ ಕಡೆ ದುಃಖ ಇದೆ, ಒಂದ್ ಕಡೆ ಖುಷಿ ಇದೆ. ಅಂದ್ರೆ ಇಷ್ಟು ವರ್ಷ ಕೆಲಸ ಮಾಡಿ ಇದನ್ನ ಈ ಮಟ್ಟಕ್ಕೆ ತಂದು ಇಲ್ಲಿ ಬಿಟ್ಟು ಹೋದ್ರು ಮತ್ತೆ ಯಾಕಂದ್ರೆ ಅಲ್ಲಿ ಹೋಗಿ ಪ್ರಮೋಷನ್ ಆಗ್ತಂದ್ರೆ ಸುಖ ದುಃಖ ಎರಡೂ ಇದೆ. ಆದ್ರೆ ತಾವೆಲ್ಲರೂ ಶಿಕ್ಷಕರ ಬಳಗದವರೆಲ್ಲ ತಾವೆಲ್ಲ ಸುಮಾರು 2004ರಿಂದ ಇವತ್ತಿನವರೆಗೆ, ಯಾಕಂದ್ರೆ ಸುಮಾರು ನಾನು ಶಾಸಕನಾಗ್ತಿದ್ದ ಮೊದಲು ಈ ವಲಯದಲ್ಲಿ ಬರೀ 12 ಹೈಸ್ಕೂಲ್ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು 40 ಹೈಸ್ಕೂಲ್, 40 ಆದ್ರೆ ಅಂದ್ರೆ 28 ಹೈಸ್ಕೂಲ್ ಹೆಚ್ಚಿಗೆ ಆದವು. ಯಾಕಂದ್ರೆ ಅದಕ್ಕೆಲ್ಲರೂ ಇಲ್ಲಿದ್ದಂಥ ಅಧಿಕಾರಿಗಳು, ತಾವೆಲ್ಲ ಶಿಕ್ಷಕರ ಬಳಗದವರು, ತಾವೆಲ್ಲರೂ ನಿಮ್ಮ ಸಹಕಾರದಿಂದ ಈ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಯಾಕಂದ್ರೆ ರಾಜ್ಯದಲ್ಲಿ ನಮ್ಮ ಧಾರವಾಡ ಅಂದ್ರೆ ಕಮಿಷನರ್ ವಲಯಕ್ಕೆ ಹೆಚ್ಚಿನ ಮಕ್ಕಳು ನಮ್ಮ ಅಂದ್ರೆ ಸರ್ಕಾರಿ ಶಾಲೆಗಳು ಮೂರನೇ ವಲಯ ಅಂದ್ರೆ ನಮ್ಮ ಮೂರನೇ ವಲಯ ನಮ್ದು. ಯಾಕಂದ್ರೆ ಅಂದ್ರೆ ಈ ಧಾರವಾಡ ವಲಯದಲ್ಲಿ ಅಂದ್ರೆ ಅಷ್ಟು ಹೆಚ್ಚಿನ ಮಕ್ಕಳು, ಸುಮಾರು 44,000 ಮೇಲ್ಪಟ್ಟ ಮಕ್ಕಳು ನಮ್ಮಲ್ಲಿ ಅಂದ್ರೆ ಸರ್ಕಾರಿ ಶಾಲೆಗೆ ಬರ್ತಾರೆ. ಯಾಕಂದ್ರೆ ಇಷ್ಟೊಂದು ಎಲ್ಲೂ ಬರೋಲ್ಲ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಗುಣಮಟ್ಟ ಸರಿ ಇರೋದಿಲ್ಲ ಅಂತೇಳಿ ಪ್ರೈವೇಟ್ ಶಾಲೆಗೆ ಭಾಳ ಹೋಗ್ತಾರೆ. ಆದರೂ ನೀವೆಲ್ಲ ಶಿಕ್ಷಕರ ಬಳಗದವರು, ಅಧಿಕಾರಿಗಳು ಅಂದ್ರೆ ಆ ಪ್ರೈವೇಟ್ ಶಾಲೆ ಅಷ್ಟೇ ಚೆನ್ನಾಗಿ ನೀವು ನಡೆಸಿ ಅದಕ್ಕೆ ಎಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಇಲ್ಲಿ ಬರ್ತಾರಂದ್ರೆ ಅದಕ್ಕೆ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದ. ಶಿಕ್ಷಕ ಬಳಗ ತಮ್ಗೆಲ್ಲರಿಗೂ ಎಷ್ಟು ಪ್ರಾಮಾಣಿಕವಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡತ್ತೀರಿ, ತಮಗೂ ಅನಂತ ಅನಂತ ನಾನು ಧನ್ಯವಾದ ಹೇಳ್ತೀನಿ. ತಾವೆಲ್ಲರೂ ಯಾಕಂದ್ರೆ ಈಗಿದ್ದಂಥ ಈಗ ನಮ್ಮ ಅಜಿತ್ ಮನ್ನಿಕೆರೆ ಅವ್ರು DDP ಆಗೆಲ್ಲ ಹೊಂಟಿದಾರು. ಈಗ ಹೊಸದಾಗಿ ನಮ್ಮ ಗುರುಗಳು ಅಂದ್ರೆ ಹಿರೇಮಠಗಳಿಗೆ ನಾವು ಗುರುಗಳು ಅಂತ ಅಂದ್ರೆ ಗುರುಗಳು ಈಗ ಇಲ್ಲಿ ಬರತ್ತಾರು. ಅದಕ್ಕೆ ಗುರುಗಳು ಬಂದ್ರೆ ಈಗ BO ಆಗಿರ್ತಾರೋ. ಆದ್ರೆ ನಿಮಗೆ ಇಲ್ಲಿ ನಂದು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ ನಿಮಗೆ ಹೇಳ್ತೀನಿ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ನಿರಂತರವಾಗಿ ಹೋರಾಟ ಮಾಡಿದಾಗ ಅವ್ರೊಂದು ಮಾತು ಹೇಳಿದ್ರು ಅವ್ರು. ಯಾಕಂದ್ರೆ ನನ್ನ ಹೋರಾಟದ ಏನು ರಥ ಐತಿ, ಇದನ್ನ ನಾನು ಜಕ್ಕೊಂಡು ಹೊಂಟಿದನು, ನಾ ಎಲ್ಲಿಗೆ ಇದನ್ನ ನಿಲ್ಲಿಸ್ತಿಲ್ಲ ಅಲ್ಲೇ ಇರ್ತೈತೆ ಅದ. ನೀವೆಲ್ಲರೂ ಕೂಡಿ ದಯಮಾಡಿ ಅದನ್ನು ಮುಂದೆ ಜಗ್ಗಾಕ ಪ್ರಯತ್ನ ಮಾಡ್ರಿ. ಮುಂದೆ ಜಗ್ಗಾಕ ಪ್ರಯತ್ನ ಮಾಡಿದ್ರಂದ್ರು ಹಿಂದೆ ಒತ್ತಬೇಡ್ರಿ, ಇದ್ದಲ್ಲೇ ಬಿಟ್ಟು ಹೋಗ್ರಿ ಅಂತಂದ್ರೆ. ಅದಕ್ಕೆ ನಾನು ಏನ್ ಹೇಳ್ತೇನೆ ಅಂದ್ರೆ, ನಾವೆಲ್ಲ 2004ಕ್ಕಿಂತ ಮೊದಲು ನಮ್ದೆಲ್ಲ ಒಂಥರ ಅಂದ್ರೆ ಮಡ್ಡಿ ಜಮೀನು ಇದ್ದಂಗೆ ಶಿಕ್ಷಣ ವಲಯದಾಗ. ಅಂದ್ರೆ ಮಡ್ಡಿ ಅಂದ್ರೆ ನೀರಾವರಿ ಇಲ್ಲ, ಹೊಲ ಬೆಳೆ ಬರ್ತಿರಕ್ಕಿಲ್ಲ. ಅಂದ್ರೆ ವಿಶೇಷವಾಗಿ ಈ ಕಡೆ ಎಲ್ಲ ಕಲ್ಮಡಿ ಕಡೆ ಎಲ್ಲ ಕೌಜಲ್ ಕಡೆ ಅಂದ್ರೆ ಜಮೀನು ಇರಕ್ಕಿಲ್ಲ. ಕಲ್ಮಡಿ ಅಂದ್ರೆ ಮೊದಲೆಲ್ಲ ಯಾರು 50,000 ರೂಪಾಯಿ ಎಕರೆ ತಗೋದ್ರಾಗಿಲ್ಲ. ಈಗ ನೀರು ಬಂದ್ಕೂಡ್ಲೆ 30 ಲಕ್ಷ ರೂಪಾಯಿ ಎಕರೆ ತಗೊಳ್ತಾರೆ ಜಮೀನು. ಅಂದ್ರೆ ಹಂಗ ಮಡ್ಡಿ ಜಮೀನು ಇತ್ತು ಶಿಕ್ಷಣ ವಲಯದಾಗ. ಮನ್ನಿಕೇರಿ ಅವ್ರು ಬಂದು ಅಗದಿ ಆ ಭೂಮಿನ ಫಲವತ್ತಾಗಿ ಮಾಡಿ ಎಲ್ಲ ಬೆಳೆ ಹೊಡೆದು ಬೆಳೆಸಿ ನೀರೆಲ್ಲ ಮಾಡಿ ಚಲೋ ಬೆಳೆ ಮಾಡಿ ಬಿಟ್ಟು ಹೋದ್ರಿ ಇಲ್ಲಿ. ಅದಕ್ಕೆ ನಮ್ಮ ಹೊಸ BO ಗುರುಗಳು ಆ ಚಲೋ ಬೆಳೆನ ಹಂಗ ಮುಂದುವರ್ಸ್ಕೊಂಡು ಹೋಗ್ಬೇಕಂದ್ರ ಆ ಬೆಳೆ ಅಂದ್ರೆ ಶಿಕ್ಷಣ ಮಟ್ಟದ ಮುಂದೆ ಬೆಳೆದ ನಮ್ಮ ಭಾಗದಲ್ಲಿರುವಂತ ಮಕ್ಕಳು ಅಂದ್ರೆ ಎಲ್ಲರೂ ಕಡ್ಡಾಯವಾಗಿ ಶಿಕ್ಷಣ ಪಡಿಬೇಕು. ಶಿಕ್ಷಣದಿಂದ ಅವ್ರು ಯಾರು ವಂಚಿತ ಆಗ್ಬಾರ್ದು. ಅದಕ್ಕೆ ಇಲ್ಲಿದ್ದಂತ ಅಧಿಕಾರಿಗಳು ತಾವೆಲ್ಲ ಶಿಕ್ಷಕ ಬಳಗರೆಲ್ಲ ತಾಯಂದಿರಿದ್ರಿ, ಎಲ್ಲ ಗುರುಮಾತೆಗಳಿದ್ರಿ, ತಾವೆಲ್ಲ ಗುರುಗಳಿದ್ರಿ, ತಾವೆಲ್ಲರೂ ಈ ಶಿಕ್ಷಣ ಹಿಂಗ ಮುಂದುವರ್ಸ್ಕೊಂಡು ಸೊ ಮನ್ನಿಕೇರಿ ಅವ್ರು ಎಷ್ಟು ಚಲೋ ಕೆಲಸ ಮಾಡಿದ್ರು ಅಷ್ಟೇ ಚಲೋ ಕೆಲಸ ತಾವೆಲ್ಲರೂ ಪ್ರಾಮಾಣಿಕವಾಗಿ ಮಾಡ್ತೀರಿ ಅಂತೇಳಿ ಸಂಪೂರ್ಣವಾದಂತ ವಿಶ್ವಾಸ ಐತಿ. ನಾವು ಖಂಡಿತವಾಗಿ ಶಿಕ್ಷಣಕ್ಕೆ ಭಾರಿ ಅಂದ್ರೆ ಪ್ರಾಮುಖ್ಯತೆ ಕೊಡ್ಲೇಬೇಕಾಗ್ತೈತಿ. ನೀವೆಲ್ಲ ಈಗ ನೋಡ್ತಾ ಇದ್ರಿ, ಶಿಕ್ಷಣದಿಂದ ವಂಚಿತರು ಯಾರಾದ್ರೆ ಅಂದ್ರೆ ಸಮಾಜದಲ್ಲಿ ಬದುಕುದು ಬಹಳ ಕಷ್ಟ ಆಗ್ತೈತೆ. ಆದ್ರೂ ನಾವು ಶಿಕ್ಷಣ ಕೊಡ್ದಂದ್ರೆ ಸಮಾಜದ ತಲೆ ಎತ್ತಿ ಬದುಕುವಂತ ನಮ್ಮ ನಾಗರಿಕರು ತಯಾರಾಗ್ತಾರೋ. ಅದನ್ನ ತಯಾರು ಮಾಡುವಂತ ಶಕ್ತಿ ಜವಾಬ್ದಾರಿ ದೇವ್ರು ನಿಮಗೆ ಕೊಟ್ಟಿದ್ದಾನೋ. ಅತ್ಯಂತ ಪ್ರಾಮಾಣಿಕವಾಗಿ ಆ ಕೆಲಸ ತಾವು ಮಾಡಬೇಕು. ನಿಮ್ ಜೊತೆಗೆ ನಾವು ಖಂಡಿತ ಇರ್ತೀವಿ ಅಂತ ಹೇಳಿ ತಮ್ಗೆ ಹೇಳ್ತೀನಿ. ಇದ್ರ ಜೊತೆಗೆ ನಾವು ಯಾವಾಗಲೂ ಯಾಕಂದ್ರೆ ಎರಡು ಸಲ ನಮ್ಮ ವಲಯ ರಾಷ್ಟ್ರೀಯ ಪುರಸ್ಕಾರ ಅಂದ್ರೆ ಸಿಕ್ತು. ಒಂದ್ಸಲ ಕೇಂದ್ರದ ಶಿಕ್ಷಣ ಸಚಿವರಾದ ಸ್ಮೃತಿ ಇರಾನಿ ಇದ್ದಾಗ ಒಂದ್ಸಲ ನಮಗೆ ಅವಾರ್ಡ್ ಸಿಕ್ತು. ಒಂದ್ಸಲ ಧರ್ಮೇಂದ್ರ ಪ್ರಧಾನ್ ಶಿಕ್ಷಣ ಮಂತ್ರಿ ಇದ್ದಾಗ ಎರಡು ಸಲ ಇಡೀ ದೇಶದಲ್ಲಿ ಯಾವ್ದಾರ ವಲಯಕ್ಕೆ ಅವಾರ್ಡ್ ಸಿಕ್ಕತ್ತೆ ಅಂದ್ರೆ ಮೂಡಲಗಿ ವಲಯ ಅಂದ್ರೆ ಇದಕ್ಕೆ ಎಲ್ಲರಿಗೂ ಬರೇ ಅಧಿಕಾರಿಗಳಲ್ಲ, ನೀವು ಕುತ್ತಂತ ನಿಮ್ದು ಎಲ್ಲರದು ಶ್ರೇಯಸ್ ಇರ್ತೈತೆ. ನೀವೆಲ್ಲರೂ ದುಡ್ದಾಗನ ಈ ಮಟ್ಟಕ್ಕೆ ನಾವು ಅಧಿಕಾರ ಅಂದ್ರೆ ತಗೊಳಕಾಗ್ತದೆ. ಹಿಂಗೆ ಯಾವ ದೇಶ ಇಲ್ಲ. ನಾವೆಲ್ಲ ಹೆಮ್ಮೆ ಪಡ್ಬೇಕಾಗ್ತದೆ, ನೀವು ಹೆಮ್ಮೆ ಪಡ್ಬೇಕಾಗ್ತದೆ. ಅದಕ್ಕೆ ನಾವೆಲ್ಲರೂ ಮುಂದಿನ ದಿನಮಾನದಾಗ ನಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತ ಆಗಬಾರ್ದು, ಶಿಕ್ಷಣ ಅವ್ರು ಕಡ್ಡಾಯವಾಗಿ ಪಡಿಬೇಕು. ಸಮಾಜದಲ್ಲಿ ತಲೆ ಎತ್ತಿ ಅಡ್ಡಾಡುವಂಥ ಕೆಲಸ ತಾವೆಲ್ಲ ಗುರುಗಳು, ಗುರುಮಾತೆಗಳು, ಅಧಿಕಾರಿಗಳೆಲ್ಲ ಮಾಡ್ತಾರೆ ಅಂತ ಸಂಪೂರ್ಣ ವಿಶ್ವಾಸದೊಂದಿಗೆ. ಯಾಕಂದ್ರೆ ಸಾಕಷ್ಟು ಮೊರಾರ್ಜಿ ವಸತಿ ಶಾಲೆಗಳನ್ನ ಹೈಯೆಸ್ಟ್ ನಮ್ಮ ವಲಯದಲ್ಲಿ ತಂದೀವಿ ನಾವು. ಯಾಕಂದ್ರೆ ಈಗಾಗಲೇ 9 ಪ್ರಾರಂಭದವು, ಇನ್ನೂ ಮುಂದಿನ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತದೆ. ಮೊರಾರ್ಜಿಯಿಂದ ಭಾರಿ ಕ್ವಾಲಿಟಿ ಆಫ್ ಶಿಕ್ಷಣ ಬರ್ತಾ ಇದೆ, ಅದರಿಂದ ಒಳ್ಳೇದಾಗ್ತದೆ. ಅದಕ್ಕೆ ತಾವೆಲ್ಲರೂ ಶಿಕ್ಷಣ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ಬೇಕು. ಯಾಕಂದ್ರೆ ನಾವು ಭಾಳ ಸಲ ಹೇಳ್ತೀವಿ, ಶಿಕ್ಷಣಕ್ಕೊಂದು ಸಮಯ ಇರ್ತದೆ. ಸಮಯ ಹೋತಂದ್ರೆ ವಾಪಸ್ ಒಟ್ಟ ಬರಂಗಿಲ್ಲ. ಕಲಿಯೋ ಟೈಮ್ದಾಗ ಮಕ್ಕಳು ಕಲಿಬೇಕು. ಉಳಿದದ್ದೆಲ್ಲ ಕೆಟ್ಟದ್ದು ನಾವು ರಿಪೇರಿ ಮಾಡ್ಕೋಬೋದು. ಹುಡುಗರು ಒಂದ್ಸಲ ನಮ್ಮ ಮಕ್ಕಳು ಸರಿಯಾಗಿ ಶಾಲೆ ಕಲಿದ ಸಮಯ ಟೈಮ್ ಹೋಯ್ತಂದ್ರೆ ಒಳ್ಳೆ ವಾಪಸ್ ಏನು ಮಾಡೋದು ಬರ್ತಲ್ಲ. ಆ ಸಮಯದಾಗ ನಮ್ಮ ಮಕ್ಕಳನ್ನ ಸರಿಯಾಗಿ ತಾವು ವಿದ್ಯಾವಂತರು ಮಾಡಿ ಒಳ್ಳೇದು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳ್ಕಳಿಯಿಂದ ವಿನಂತಿ ಮಾಡ್ಕೊಂಡು, ತಾವೆಲ್ಲರೂ ಇಷ್ಟು ಅದ್ದೂರಿಯಾಗಿ ಇವತ್ತೆಲ್ಲರೂ, ನಾನು ಯಾಕಂದ್ರೆ ಭಾಳ ಗಡಬಡಿ ಇತ್ತು. ಯಾಕಂದ್ರೆ ಗಡಬಡಿ ಇದ್ರು ಎಲ್ಲ ಈ ಹೆಣ್ಮಕ್ಳು ಸಣ್ಣ ಹುಡುಗರು ಎಲ್ಲರೂ ಭಾಳ ಹೂ ಒಗದ್ರಿ, ನಿಮಗೂ ಧನ್ಯವಾದ. ಕೆಲವು ಮಂದಿ ಕಲ್ಲು ಒಗದಂಗೆ ಹೋಗಿದ್ರೆ ಅದಕ್ಕೆ ಕೈ ಹಿಡ್ಕೊಂಡು, ಅದಕ್ಕೆ ಒಬ್ಬೊಬ್ರು ಯಾರು ಹೋಗಿದ್ರೆ ಆಮೇಲೆ ಗೊತ್ತಿಲ್ಲ, ಒಬ್ಬೊಬ್ರು ಸಮಾಧಾನ ಹೋಗಿದ್ರು, ಒಬ್ಬೊಬ್ರು ಕಲ್ಲು ಗತೆ ಬೀಳಾಕೈತೆ, ಅದಕ್ಕೆ ಕೈ ಹಿಡ್ಕೊಂಡು ಬನ್ನಿ. ಅದಕ್ಕೆ ಹೂ ಒಗದಾಗ ನಿಮಗೂ ಧನ್ಯವಾದ ಎಲ್ಲ ಹುಡುಗರಿಗೆ. ಅದಕ್ಕೆ ಎಲ್ಲರೂ ಅದು ಭಾಳ ಚಲೋ ಆಗಿ, ಅತ್ಯಂತ ಭಾಳ ಚಲೋ ಆಗಿ ಕಾರ್ಯಕ್ರಮ ಆಯ್ತು, ಅಗದಿ ಖುಷಿ ಆಯಿತು. ತಿಗಡಿಯಲ್ಲಿ ಯಾಕಂದ್ರೆ ಮೊದಲು ಹೈಸ್ಕೂಲ್ ಇರಾಕಿಲ್ಲ, ಹೈಸ್ಕೂಲ್ ಪ್ರಾರಂಭ ಆಯಿತು. ಈಗೆಲ್ಲರೂ ಮತ್ತು ಕಾಲೇಜ್ ಬೇಕಂತೇಳಿ ಬೇಡಿಕೆ ಇಟ್ಟಿದ್ದಾರೆ. ಅಲ್ಲಿ ಈ ಸರ್ಕಾರ 1 ರೂಪಾಯಲ್ಲಿ ಕಾಲೇಜ್ ಯಾವಾಗ ಆಗ್ತೈತೆ? ಅದಕ್ಕೆ ಈಗ ಅವ್ರು ಕಾಲೇಜ್ ಕಟ್ಸ್ಬೇಕಂತ ಒಂದು ಮನವಿ ಕೊಟ್ಟಿದೆ, ನಾನು ಎಲ್ಲ ತಂದು ಕೊಟ್ಟ. ಅದಕ್ಕೆ ಎಲ್ಲರೂ ಅಂದ್ರೆ ಹೈಸ್ಕೂಲನ್ನ ಮಾಡಕ್ ಭಾಳ ಕಷ್ಟಪಟ್ಟು ಈ ಜಮೀನಲ್ಲಿ ಕಟ್ಟಾಕ ಎಷ್ಟು ಸಲ ಕೋರ್ಟು ಕಚೇರಿ ಎಲ್ಲ ಈಗ ಆದರೂ ಒಟ್ಟು ಚಲೋ ಸುಸಜ್ಜಿತವಾದಂಥ ಒಂದು ನಮ್ಮ ತಿಗಡಿ ಗ್ರಾಮಕ್ಕೆ ಆಯ್ತು, ಒಳ್ಳೇದಾಯ್ತು. ಯಾಕಂದ್ರೆ ತಿಗಡಿ ಗ್ರಾಮಸ್ಥರು ಯಾವತ್ತೂ ಸದಾ ಕಷ್ಟ ಸುಖದಾಗ ನಮ್ಮ ಜೊತೆಗಿರ್ತಾರೋ. ನಾನು ಎಷ್ಟು ಸಾಧ್ಯ ಆಗ್ತದೆ ಆ ಊರಿಗೆ ಒಳ್ಳೇದು ಮಾಡ್ಬೇಕಂತ ಈ ಥರ ಎಲ್ಲ ಪ್ರಾಮಾಣಿಕವಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಹೊಂಟಿದ್ದೀವಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಜವಾಬ್ದಾರಿ ನಮ್ದೇನು ಹೊಸ BO ಬಂದರು ಎಲ್ಲ ನಮ್ಮೇನು ಶಿಕ್ಷಕರ ಸಂಘ ಅದಾವು, ಎಲ್ಲ ಗುರುಗಳು ಅದಾರು, ಗುರುಮಾತೆ ಅದಾರು, ಅವ್ರೆಲ್ಲರಿಗೂ ಹೊಂದಾಣಿಕೆ ಮನ್ನಿಕೆರೆ ಅವ್ರು ಹೆಂಗೆ ಅವ್ರೆಲ್ಲ ಸಂಭಾಳ ಒಂದೇ ತಟ್ಟೆಯಲ್ಲಿ ಅಂತಂದ್ರೆ ತಗೊಂಡು ಹೋಗ್ತಿದ್ರು, ಆ ಥರ ನೀವು ತಗೊಂಡು ಹೋಗ್ಬೇಕು. ಅಲ್ಲಿ ವ್ಯತ್ಯಾಸ ಬರಬಾರ್ದು, ಶಿಕ್ಷಣಕ್ಕೆ ತೊಂದರೆ ಆಗಬಾರ್ದು. ಈ ದೃಷ್ಟಿಯಲ್ಲಿ ತಾವು ಪ್ರಾಮಾಣಿಕ ಕೆಲಸ ಮಾಡ್ತಿದ್ರು ಸಂಪೂರ್ಣವಾದಂಥ ನಂಬಿದ್ದೀವಿ. ಮುಂದಿನ ದಿನಮಾನದಲ್ಲಿ ಅಜಿತ್ ಮನ್ನಿಕೆರೆ ಅವ್ರಿಗೆ ಇನ್ನೂ ದೇವರ ಒಳ್ಳೆ ಭವಿಷ್ಯ ಕೊಟ್ಟು ಒಳ್ಳೆ ಅವ್ರಿಗೆಲ್ಲ ಒಳ್ಳೇದು ಮಾಡ್ಲಿಕ್ಕೆ ನಾ ಹಾರೈಸ್ತೀನಿ. ಯಾಕಂದ್ರೆ ಭಾಳ ಅಂದ್ರೆ ನಿತ್ಯ ಪ್ರಾಮಾಣಿಕವಾಗಿ ಪ್ರತಿಯೊಂದು ಕೆಲಸ ಅವ್ರು, ಯಾಕಂದ್ರೆ ಯಾವುದೋ ಸಣ್ಣ ಪುಟ್ಟ ಕೆಲಸ ಇದ್ರು ಕೇಳ್ಕೊಂಡು ಮಾಡ್ಕೊಂಡು, ನಾ ಇಲ್ಲಂದ್ರು NSF ಕಚೇರಿಯಲ್ಲಿ ಬಂದು ಭಾಳ ಎಲ್ಲ ಕುಂತು ನಮ್ಮ ಸಿಬ್ಬಂದಿ ಜೋಡಿ ಚರ್ಚೆ ಮಾಡಿ ಭಾಳ ಪ್ರಾಮಾಣಿಕವಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು. ನೀವು ಎಲ್ಲರೂ ಹಂಗೆ ಹೋಗಿ ಎಲ್ಲಿಯೂ ನಮ್ಮ ಶಿಕ್ಷಕರಲ್ಲಿ ವ್ಯತ್ಯಾಸ ಬರಬಾರ್ದು, ಭಿನ್ನಾಭಿಪ್ರಾಯ ಬರಬಾರ್ದು. ಅದರಿಂದ ಮಕ್ಕಳಿಗೆ ಅಂದ್ರೆ ನಮ್ಮ ಶಿಕ್ಷಣಕ್ಕೆ ಅಂದ್ರೆ ಇಫೆಕ್ಟ್ ಆಗಬಾರ್ದು. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಕೇಳ್ಕೊಂಡು ಹೋಗ್ಬೇಕು. ಎಷ್ಟು ಸಂಘಗಳು ಅದಾರಿ, ನೀವೆಲ್ಲರೂ ನಮ್ಮವ್ರು ಅದಿರಿ. ಯಾಕಂದ್ರೆ ಅಷ್ಟೇ ಮಾಡ್ಕೊಂಡು.
ಎಲ್ಲರೂ ಅಂದ್ರೆ ಸೊ ಅಷ್ಟೇ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗ್ಬೇಕಂತೇಳಿ ನನ್ನ ಕಳಕಳಿ ವಿನಂತಿ. ಇದ್ರ ಜೊತೆಗೆ ಯಾಕಂದ್ರೆ ಹೋದ್ ಸಲ ಹೊಸಟ್ಟಿಯಲ್ಲಿ ತಾವೆಲ್ಲ ಕೂತಿದ್ದೀರಿ, ಯಾಕಂದ್ರೆ ಅಲ್ಲಿ ನಿಮ್ಮ ಮಧ್ಯೆ ಕೂತಂತ ಅಂದ್ರೆ ಒಬ್ರು ಹೆಣ್ಮಕ್ಳು ಯಾರು ಕೇಳಿದ್ರು ನಮ್ಗೆ, ಯಾಕಂದ್ರೆ ನಮ್ಮೂರು ಹೈಸ್ಕೂಲ್ ಪ್ರಸ್ತಾವನೆ ಅಂತ ಕೇಳಿದ್ರು ಅವ್ರು. ಯಾಕಂದ್ರೆ ಕನ್ಗಟ್ಟಿ, ತುಕಾನಟ್ಟಿ, ಹಳ್ಳೂರ್ಕ ಮೂರ ಇಲ್ಲೇ ಅದೇವ ಆಯ್ತು ಇಲ್ಲಿ ಬಾ ಹೋದ್ ಸಲ ನೀನೇ ಕೇಳಿದ, ಅದಕ್ಕೆ ಸ್ಯಾಂಕ್ಷನ್ ಮಾಡಿತ್ತು ಮತ್ತೆ ಸತ್ಕಾರ ಮಾಡಿದ್ರಿ. ಅದಕ್ಕೆ ಈಗ ಅಂದ್ರೆ ತಿಗಡಿಯ ಈಗ ನಿಮ್ ಕನ್ರಟ್ಟಿ ಆಯ್ತು. ಯಾಕೆ ಅವರೆಲ್ಲ ಬಂದು ಭಾಳ ಹೇಳ್ತಾರೆ ನಮ್ಗೆ, ಯಾಕಂದ್ರೆ ನಮ್ಮ ಹೆಣ್ಮಕ್ಳೆಲ್ಲ 7ನೇ ಕಲಿತ ನಂತರ ಹೊರಗೆ ಹೋಗಕ್ಕಾಗಲ್ಲ, ದಯಮಾಡಿ ಮಾಡ್ಬೇಕಂದ್ರು. ಅದಕ್ಕೆ ಕನ್ರಟ್ಟಿ, ತುಕಾನಟ್ಟಿ, ಹಳ್ಳೂರ ಮೂರು ಬಂದ್ರೆ ಸರ್ಕಾರಿ ಶಾಲೆ ಮಂಜೂರು ಮಾಡಿದೆವು. ಮಾಡಿದ ನಂತರ ಸರ್ಕಾರ ಹೆಂಗೆ ನಮ್ಮ ಮ್ಯಾಗ ಜವಾಬ್ದಾರಿ ಹಾಕ್ಯಾರಂದ್ರೆ ರೀ, ಒಂದು ಪತ್ರ ಕೊಟ್ಟು ನಾ 3 ವರ್ಷ ಅದು ಎಷ್ಟು ಖರ್ಚು ಬರ್ತೈತೆ ನಾನು ನಡೆಸ್ತೇನೆ ಅಂದಾಗ ಪರ್ಮಿಷನ್ ಕೊಟ್ಟಾರ. ಅಂದ್ರೆ ಈಗ 3 ವರ್ಷ ಎಲ್ಲ ಏನೇ ಬಂದರು ಶಿಕ್ಷಕರ ಪಗಾರ ಇರ್ಬೋದು, ಏನೇ ಖರ್ಚು ಬಂದರು 3 ವರ್ಷ ನಾನು ಕೊಟ್ಟು ನಡೆಸಿದ ನಂತರ ಆಮೇಲೆ 4ನೇ ವರ್ಷದಿಂದ ಸರ್ಕಾರದವ್ರು ಕೊಡ್ತಾರೋ. ಖರೆ 3 ವರ್ಷ ನಾನು ಸ್ವಂತ ಹಾಕಿ 3 ಹೈಸ್ಕೂಲ್ ಭಾಳ ಉತ್ತಮವಾದಂಥ ಹೈಸ್ಕೂಲ್ ನಾವೆಲ್ಲ ಮಾಡೋಣ. ಅದಕ್ಕೆ ಭಗವಂತ ಪರಮಾತ್ಮ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ಯಾಕಂದ್ರೆ ನಾವೆಲ್ಲರೂ ಒಳ್ಳೇದಾಗತ್ತೆ ಬಯಸ್ತೀವಿ. ಯಾಕಂದ್ರೆ ನಮ್ಮಲ್ಲಿ ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂತೇಳಿ ಎಲ್ಲ ಬಯಸ್ತೀವಿ. ಯಾಕಂದ್ರೆ ಭಾರತ ದೇಶ ಇಂಥ ದೊಡ್ಡ ದೇಶ, ಯಾಕಂದ್ರೆ ಇಂಥ ದೊಡ್ಡ ದೇಶ 140 ಕೋಟಿ ಜನಸಂಖ್ಯೆಯಲ್ಲಿ ನಾವು ಎಷ್ಟು ಜನ, ಎಷ್ಟು ಜಾತಿ, ಜನಾಂಗ, ಧರ್ಮ, ದೇವರು ಎಲ್ಲ ಇದ್ರು ಇವತ್ತೆಲ್ಲರೂ ಕೂಡಿ ಒಂದಾಗಿ ಬಾಳಿ ಬದುಕ್ತಾರೆ ಅಂದ್ರೆ ಅದಕ್ಕೆ ನಾವು ಭಗವಂತ, ಯಾಕಂದ್ರೆ ವಿಶೇಷವಾಗಿ ಕರ್ನಾಟಕ ಅಂದ್ರೆ ಇಷ್ಟ ಅಂದ್ರೆ ನಮ್ಮ ಸುಂದರ ರಾಜ್ಯ ಅಂತ ಎಲ್ಲರೂ ಹೇಳ್ತಾರೆ. ಯಾಕಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಕರ್ನಾಟಕ ಅಂತ ಹೇಳಿ ಅದಕ್ಕೆ ನಮ್ಗೆಲ್ಲರಿಗೂ ಎಲ್ಲ ಸಮಾಜ ಜನ ಸುಖ ಶಾಂತಿ ನೆಮ್ಮದಿ ಎಲ್ಲ ಇರ್ಲಿ ಆ ಭಗವಂತ ಕಡೆ ಪ್ರಾರ್ಥನೆ ಮಾಡ್ಕೋತೀನಿ. ಮತ್ತು ಬಹಳ ಅಚ್ಚುಕಟ್ಟಾಗಿ ಇದು ಮಾಡಿದ್ರಿ. ಯಾಕಂದ್ರೆ ನಾನು ಯಾಕಂದ್ರೆ ಬೇರೆ ಬೇರೆ ಕಡೆ ಇವತ್ತು ಎರಗಟ್ಟಿಗೆ ಬಂದು 4:30 ನನ್ನ ಕಾರ್ಯಕ್ರಮ ಐತಿ, ಅದಕ್ಕೆ ಜಲ್ದಿ ಹೋಗೋದಾಗ್ತೈತಿ. ಅದಕ್ಕೆ ನಮಗೆ ಯಾರಾದ್ರೂ ಭೇಟಿ ಆಗೋರು ಇದ್ರೆ ಎರಗಟ್ಟಿಗೆ ಬಂದು ಭೇಟಿ ಆಗ್ರಿ, ಇಲ್ಲಿ ನಡುವು ಕಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ಅದನ್ನು ಹೇಳ್ತೀನಿ. ಯಾಕಂದ್ರೆ ಭಾಳ ಮಂದಿಗೆಲ್ಲ ರೋಡ್ ಒಳಗೆಲ್ಲ ನಿಂತಿದ್ರಂದ್ರೆ ಅರ್ಜೆಂಟ್ ನಾ ಏನು ಇಲ್ಲಪ್ಪ, ಭಾಳ ಭಾಳ ಮಂದಿ ಎಲ್ಲ ಹಾದಿ ಕಾಯ್ತಾರೋ, ನಡು ನಿಲ್ಲಿಸ್ಬೇಡ್ರಿ, ಈ ಫಂಕ್ಷನ್ ಮುಗಿದ ನಂತರ ಬೇಕಾದ್ರೆ ಭೇಟಿ ಆಗ್ತೇಳಿ. ಅದಕ್ಕೆ ಇವತ್ತು ಭಾಳ ಅಚ್ಚುಕಟ್ಟಾಗಿ ನಮ್ಮ DDP ಅವರು ಬಂದರು, ಅವರು ನಮ್ಮ ವಲಯಕ್ಕೆ ಭಾರಿ ಅಂದ್ರೆ ಸಹಕಾರ ಎಲ್ಲ ಕೊಟ್ಟು ಎಲ್ಲ ಚಲೋ ಮಾಡತ್ತಾರ. ಮುಂದಿನ ದಿನ ಅವರು ಆಶೀರ್ವಾದ ನಮ್ಮ ವಲಯ ಮ್ಯಾಗ ಹೆಚ್ಚಿರ್ಬೇಕಂತ ಹೇಳ್ತಾ ನಮ್ಮಿಬ್ರು ಮೂಡಲಿ ಗೋಕಾಕ್ ತಹಸೀಲ್ದಾರು ಅವರು ಭಾಳ ಪ್ರಾಮಾಣಿಕ ಕೆಲಸ ಮಾಡ್ತಾರೆ. ಇನ್ನುಳಿದ ಅಧಿಕಾರಿಗಳು ಎಲ್ಲರೂ ಅಂದ್ರೆ ನಮ್ಮ ಎಲ್ಲರೂ ಒಂದು ಬಿಸಿ ಊಟ ಇರ್ಬೋದು ಅಥವಾ ಅಂಗನವಾಡಿ ಇರ್ಬೋದು ಮತ್ತು ತಾಲೂಕು ಪಂಚಾಯತ್ ಇರ್ಬೋದು, ಎಲ್ಲ ಅಧಿಕಾರಿಗಳೆಲ್ಲ ಪ್ರಾಮಾಣಿಕವಾಗಿ ಎಲ್ಲ ಕೆಲಸ ಮಾಡ್ತಾರೋ ಅವ್ರಿಗೆಲ್ಲ ನಾವು ಇನ್ನೂ ಹೆಚ್ಚಿನ ಶಕ್ತಿ ಕೊಡೋಣ. ಅವ್ರು ಯಾವ ತೊಂದರೆ ಆಗೋಣ ಎಲ್ಲ ನಾವು ನೋಡ್ಕೊಂಡು ಹೋಗೋಣ. ಅವ್ರ ಅಧಿಕಾರಿಗಳು ಗಟ್ಟಿಯಾಗಿದ್ರೆ ಕೆಲಸಗಳೆಲ್ಲ ಭಾಳ ಪ್ರಾಮಾಣಿಕವಾಗಿ ಆಗ್ತಾವೆ. ಈ ದೃಷ್ಟಿಯಲ್ಲಿ ನಾವೆಲ್ಲರೂ ಮುಂದಿನ ದಿನದಾಗ ಎಲ್ಲ ಕೆಲಸ ಮಾಡ್ಕೊತ ಹೋಗೋಣ. ಅದಕ್ಕೆ ಶಿಕ್ಷಕರ ದಿನಾಚರಣೆಗೆ ಮತ್ತೊಂದ್ಸಲ ತಮಗೆ ಹಾರ್ದಿಕವಾದಂಥ ಅಭಿನಂದನೆ ಸಲ್ಲಿಸುತ್ತಾ ಇವತ್ತು ಇಲ್ಲಿ ಕರೆದು ನನಗೆ ಸತ್ಕಾರ ಮಾಡಿ ಮಾತನಾಡೋ ಅವಕಾಶ ಕೊಟ್ಟು ಗೌರವ ಕೊಟ್ಟಂತ ಪೂಜ್ಯರಿಗೆ, ವೇದಿಕೆ ಮೇಲಿದ್ದಂಥ ಗೌರವಾನ್ವಿತ ಎಲ್ಲ ಅತಿಥಿಗೆ ತಮ್ಮೆಲ್ಲರಿಗೂ ಒಂದು ಸೀನ ಮಾತು ಮುಗಿಸ್ತೀನಿ. ಜೈ ಹಿಂದ್.